ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಈ ಸಂಚಿಕೆಯಲ್ಲಿ ರಾಮ, ಸೀತಾ, ಲಕ್ಷ್ಮಣರ ಕಾಡಿನ ಮುಂದಿನ ಪಯಣ ಹಾಗೂ ಅಯೋಧ್ಯ ಪಟ್ಟಣದ ಮೂಕ ವಿಸ್ಮಯದ ಬಗ್ಗೆ ತಿಳಿದುಕೊಳ್ಳುವ ಬನ್ನಿ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ. ಯಾರು ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಶ್ರೀರಾಮ, ಸೀತಾ, ಲಕ್ಷ್ಮಣಾದಿಗಳು ರಥದಲ್ಲಿ ಕುಳಿತು ಹೊರಟು ಹೋದ ನಂತರ ಅಯೋಧ್ಯ ನಾಗರಿಕರೆಲ್ಲರೂ ಮೂರ್ಛಿತರಾದರು. ಅಶ್ವ, ಗಜ, ಪದಾತಿ ಸೇನೆಗಳು ಮೂರ್ಛೆ ಹೊಂದಿದವು. ಆನೆಗಳು ಗೂಳಿಡುತ್ತಿದ್ದವು. ಆ ಪಟ್ಟಣದ ಬಾಲರು, ವೃದ್ಧರು ರಾಮ ರಥವನ್ನ ಹಿಂಬಾಲಿಸಿ ಓಡುತ್ತಿದ್ದರು. ಜನರೆಲ್ಲರೂ ರಾಮ ರಾಮ ಎಂದು ಗಟ್ಟಿಯಾಗಿ ಕೂಗುತ್ತಾ ಸುಮಂತ್ರನನ್ನ ಕುರಿತು, ಸಾರಥಿಯೇ, ರಥವನ್ನ ಮೆಲ್ಲಗೆ ಬಿಡು, ಶ್ರೀರಾಮನ ಮುಖವನ್ನಾದರೂ ನೋಡುತ್ತೇವೆ. ಇನ್ನು ಅನೇಕ ಕಾಲ ಆತನ ಮುಖದರ್ಶನವು ನಮಗೆ ದೊರಕದು. ರಾಮನ ತಾಯಿ ಕೌಸಲ್ಯೆಯ ಹೃದಯವು ಉಕ್ಕಿನಿಂದ ಮಾಡಲ್ಪಟ್ಟಿರಬೇಕು. ದೇವ ಕುಮಾರನಂತಹ ತನ್ನ ಮಗನು ಕಾಡಿಗೆ ಹೋಗುತ್ತಿದ್ದರೂ ಅವಳ ಹೃದಯ ಒಡೆಯಲಿಲ್ಲ. ಸೀತೆಯೇ ಧನ್ಯಳು, ನೆರಳಿನಂತೆಯೇ ಪತಿಯನ್ನೇ ಅನುಸರಿಸಿ ಹೋಗುತ್ತಿದ್ದಾಳೆ. ಲಕ್ಷ್ಮಣನು ಕೃತಾರ್ಥನು, ದೇವತೆಗಳಿಗೆ ಸಮಾನನಾದ ಅಣ್ಣನನ್ನ ಅನಾವರತವೂ ಉಪಚರಿಸುತ್ತಾನೆ. ಆದ್ದರಿಂದ ಅವನಿಗೆ ಒಳ್ಳೆಯ ಅಭ್ಯುದಯ ಉಂಟಾಗುತ್ತದೆ. ಹೀಗೆ ಹೇಳುತ್ತಾ ಪುರವಾಸಿಗಳು ರಾಮನನ್ನ ಬಿಟ್ಟಿರಲಾರದೆ ಅವನ ರಥವನ್ನೇ ಅನುಸರಿಸಿ ಹೋಗುತ್ತಿದ್ದರು. ಇತ್ತಲಾಗಿ ದಶರಥ ಮಹಾರಾಜನು ದುಃಖಿತನಾಗಿ ವೃಕ್ಷಾಸನದಲ್ಲಿ ಮುಳುಗುತ್ತಿದ್ದ ತನ್ನ ಪತಿಯರೊಡನೆ ಶ್ರೀರಾಮನನ್ನ ಮತ್ತೊಂದು ವರ್ತಿಯಾದರೂ ನೋಡಿ ಬಿಡಬೇಕೆಂದುಕೊಂಡು ಅರಮನೆಯಿಂದ ಹೊರಟನು. ರೋದನ ಮಾಡುತ್ತಿದ್ದ ಸ್ತ್ರೀಯರ ಧ್ವನಿಯು ಅಲ್ಲಲ್ಲಿ ತುಂಬಿರಲು ಆ ಅನರ್ಥಗಳನ್ನೆಲ್ಲ ನೋಡುತ್ತಿದ್ದ ದಶರಥನು ಗ್ರಹಣ ಹಿಡಿದ ಪೂರ್ಣ ಚಂದ್ರನಂತೆ ಕಾಂತಿಹೀನನಾಗಿದ್ದನು. ಶ್ರೀರಾಮನು ಪ್ರಜೆಗಳ ದುಃಖವನ್ನ ನೋಡದವನಾಗಿ ಸುಮಂತ್ರನಿಗೆ ಬೇಗ ರಥವನ್ನ ಬಿಡುವಂತೆ ತ್ವರೆ ಮಾಡುತ್ತಿದ್ದನು. ಪ್ರಜೆಗಳಾದರೂ ರಥವನ್ನ ನಿಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದರು. ಸುಮಂತ್ರನಿಗೆ ಏನು ಮಾಡಲು ತೋಚಲಿಲ್ಲ. ರಾಮ ವಿಯೋಗದಿಂದ ಸ್ತ್ರೀಯರು ಕಣ್ಣೀರುಗಳಿಂದ ಭೂಮಿಯನ್ನೇ ನೆನೆಸಿದ್ದರು. ಇದನ್ನೆಲ್ಲ ನೋಡಿ ದಶರಥ ರಾಜನು ಪ್ರಜ್ಞೆ ತಪ್ಪಿ ಬಿದ್ದನು. ಧರ್ಮ ಪಾಶದಲ್ಲಿ ಸಿಕ್ಕಿಬಿದ್ದಿದ್ದ ಶ್ರೀರಾಮನ ರಥವನ್ನ ಹಿಂಬಾಲಿಸಿ ಕಾಲು ನಡಿಗೆಯಲ್ಲೇ ಬರುತ್ತಿದ್ದ ತಂದೆ ತಾಯಿಗಳನ್ನ ನೋಡಿದನು. ತಕ್ಷಣ ಶ್ರೀರಾಮನು ಶೀಘ್ರದಲ್ಲೇ ರಥವನ್ನು ನಡೆಸುವಂತೆ ಸುಮಂತ್ರನಿಗೆ ಪ್ರಚೋದಿಸಿದನು. ಕೌಸಲ್ಯೆಯು ಶ್ರೀರಾಮ, ಆ ಸೀತಾ, ಆ ಲಕ್ಷ್ಮಣ, ನಿಲ್ಲಿರಿ, ನಿಮ್ಮನ್ನ ಇನ್ನೊಮ್ಮೆ ನೋಡುವೆನು ಎಂದು ಕೂಗುತ್ತಿದ್ದಳು. ಆ ಸಮಯದಲ್ಲಿ ರಾಜನು ಸುಮಂತ್ರನನ್ನ ರಥವನ್ನ ನಿಲ್ಲಿಸುವಂತೆ ಹೇಳಿದನು. ಶ್ರೀರಾಮನಾದರೂ ರಥವನ್ನ ನಿಲ್ಲಿಸಬೇಡವೆಂದು ಪದೇ ಪದೇ ಹೇಳುತ್ತಿದ್ದನು. ಎರಡು ಚಕ್ರಗಳ ಮಧ್ಯೆ ಸಿಲುಕಿಕೊಂಡವನ ಹಾಗೆ ಸುಮಂತ್ರನ ಪರಿಸ್ಥಿತಿಯಾಗಿತ್ತು. ಹೀಗೆ ಉಭಯ ಸಂಕಟದಿಂದ ಕಳವಳಿಸುತ್ತಿರುವ ಸುಮಂತ್ರನಿಗೆ ಶ್ರೀರಾಮನು ಹೇಳಿದನು, ಸುಮಂತ್ರ, ರಥವನ್ನ ವೇಗದಿಂದಲೇ ಬಿಡು. ದಶರಥನು ನಿನ್ನನ್ನ ಈ ಬಗ್ಗೆ ಪ್ರಶ್ನಿಸಿದರೆ ನೀವು ಕೂಗಿದ್ದು ನನಗೆ ಕೇಳಲಿಲ್ಲ ಎಂದು ಉತ್ತರಿಸಬಹುದು. ಹೀಗೆ ಸುಳ್ಳನ್ನಾದರೂ ಹೇಳಬಹುದೇ ವಿನಃ ಅವರ ದುಃಖವನ್ನ ನೋಡುತ್ತಿರುವುದು ಪಾಪ ಕೃತ್ಯವು ಎಂದನು.
ಶ್ರೀರಾಮನ ಮಾತಿನಂತೆಯೇ ಸುಮಂತ್ರನು ರಥವನ್ನು ವೇಗವಾಗಿ ಓಡಿಸಿದನು. ರಾಜ ಸಂಬಂಧಿ ಜನರೆಲ್ಲರೂ ನಿಂತಲ್ಲಿಯೇ ರಾಮನಿಗೆ ಪ್ರದಕ್ಷಿಣೆ ಮಾಡಿ ಮನಸ್ಸಿಲ್ಲದೆ ಹಿಂತಿರುಗಿದರು. ಆದರೆ ಅವರ ಮನಸ್ಸುಗಳು ಮಾತ್ರ ಶ್ರೀರಾಮನನ್ನೇ ಹಿಂಬಾಲಿಸಿದವು. ಇತ್ತ ದಶರಥ ರಾಜನ ಮಂತ್ರಿಗಳು ರಾಜನನ್ನು ಕುರಿತು ಪಯಣ ಹೊರಟಿದ್ದವರನ್ನ ಬಹಳ ದೂರ ಹಿಂಬಾಲಿಸುವುದು ಶಾಸ್ತ್ರ ಸಮ್ಮತವಲ್ಲವೆಂದು ಹೇಳಿದರು. ಈ ಗುಣಯುಕ್ತವಾದ ಮಾತನ್ನ ಕೇಳಿ ದಶರಥ ರಾಜನು ಪತ್ನಿಯರೊಂದಿಗೆ ಅಲ್ಲಿಯೇ ನಿಂತು ಶ್ರೀರಾಮನ ರಥವು ಹೋದ ದಿಕ್ಕನ್ನ ನೋಡುತ್ತಿದ್ದನು. ದಶರಥ ರಾಜನ ಅರಮನೆಯ ಸ್ತ್ರೀಯರು ಅಂತಃಪುರದಲ್ಲಿ ಶ್ರೀರಾಮನು ಹೊರಟು ಹೋದ ಮೇಲೆ ದೊಡ್ಡ ಪ್ರಲಾಪ ಧ್ವನಿಯು ಉಂಟಾಯಿತು. ತಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಿ ಶ್ರೀರಾಮನು ಹೊರಟು ಹೋದನೆಂದು ತಮ್ಮಲ್ಲಿ ಅವನ ಪ್ರಸನ್ನತೆಯಿಂದ ನಡೆದುಕೊಳ್ಳುತ್ತಿದ್ದದನ್ನ, ಎಲ್ಲರ ದುಃಖದಲ್ಲಿ ಭಾಗಿಯಾಗಿರುವುದನ್ನ, ಅಂತಃಪುರದಲ್ಲಿ ಸ್ತ್ರೀಯರಲ್ಲಿ ಕೌಸಲ್ಯೆಯ ವಿಷಯದಲ್ಲಿ ನಡೆದುಕೊಳ್ಳುವಂತೆ ನಡೆದುಕೊಳ್ಳುತ್ತಿದ್ದದನ್ನ ನೆನೆಸಿಕೊಂಡು ಇಂತಹ ಮಗನನ್ನ ಕಾಡಿಗೆ ಕಳುಹಿಸಲು ಕಾರಣನಾದ ದಶರಥನು ಬುದ್ಧಿಹೀನನೆಂದು ಭಾವಿಸಿದರು. ಇದನ್ನೆಲ್ಲ ನೋಡಿ ಪುತ್ರ ಶೋಕದಿಂದ ಪರಿತಪಿಸುತ್ತಿದ್ದ ದಶರಥನಿಗೆ ಮತ್ತಷ್ಟು ದುಃಖ ಉಂಟಾಯಿತು. ಶ್ರೀರಾಮನು ಅರಣ್ಯಕ್ಕೆ ಪಯಣ ಮಾಡಲಾಗಿ ಅಯೋಧ್ಯ ವಾಸಿಗಳು ಯಾರೊಬ್ಬರೂ ಯಾವುದೊಂದು ಕೆಲಸವನ್ನ ಮಾಡಲಿಲ್ಲ. ಹಯಿತಾಗ್ನಿಗಳು ಅಗ್ನಿಹೋತ್ರವನ್ನ ಮಾಡಲಿಲ್ಲ. ಗೃಹಸ್ಥರಾದವರು ಅಂದು ಯಾರೂ ಅಡಿಗೆಯನ್ನ ಮಾಡಲಿಲ್ಲ. ಸೂರ್ಯನು ಬೇಗನೆ ಅಸ್ತಗತನಾದನು. ಆನೆಗಳು ಆಹಾರವನ್ನ ಮುಟ್ಟಲಿಲ್ಲ. ಹಸುಗಳು ಕರುಗಳಿಗೆ ಹಾಲನ್ನ ಉಣಿಸಲಿಲ್ಲ. ಗಂಡು ಮಕ್ಕಳನ್ನ ಹೆತ್ತ ತಾಯಿಯರಿಗೆ ಸಂತೋಷವಾಗಲಿಲ್ಲ. ಇಕ್ಷುಕ ಕುಲ ಕೂಟಸ್ಥನಾದ ತ್ರಿಶಂಕು, ಕುಜನು, ಬೃಹಸ್ಪತಿ, ಬುಧರು ವಕ್ರಗತಿಯಿಂದ ಚಂದ್ರನ ಸಮೀಪದಲ್ಲಿದ್ದರು. ನಕ್ಷತ್ರಗಳು ಕಾಂತಿಯಿಂದ ಹೀನವಾಗಿದ್ದವು. ಸಮುದ್ರವು ವೇಗದಿಂದ ಎದ್ದೆದ್ದು ಕುಣಿಯುವಂತೆ ಇಡೀ ಅಯೋಧ್ಯ ನಗರವು ಕಂಪಿಸುತ್ತಿತ್ತು. ಪ್ರಜೆಗಳು ಖಿನ್ನರಾಗಿದ್ದರು. ಆಹಾರ ವಿಹಾರಗಳಲ್ಲಿ ಆಸಕ್ತಿ ಇಲ್ಲದವರಾಗಿದ್ದರು. ವಾಯುವು ಶೀತಲವಾಗಿ ಬೀಸುತ್ತಿದ್ದವು. ಪತ್ನಿಯರು ಪತಿಯನ್ನ ಸೇವಿಸಲು, ಮಕ್ಕಳಿಗೆ ಹಾಲು ಉಣಿಸಲು ತಾಯಿಯರಿಗೆ ಉತ್ಸಾಹ ಇರಲಿಲ್ಲ. ಹೀಗೆ ಸರ್ವರು ಎಲ್ಲವನ್ನ ತ್ಯಜಿಸಿ ಶ್ರೀರಾಮನನ್ನ ಚಿಂತಿಸುತ್ತಿದ್ದರು. ಇಷ್ಟರಲ್ಲಿ ಶ್ರೀರಾಮನ ರಥವನ್ನೇ ದೃಷ್ಟಿಸಿ ನೋಡುತ್ತಾ ಅದು ಮುಂದೆ ಹೊರಟು ಹೋಗಲು ಅದರ ಚಲನೆಯಿಂದ ಉಂಟಾದ ಧೂಳನ್ನೇ ನೋಡಿ ಪರಿತಪಿಸುತ್ತಿದ್ದು, ಕೊನೆಗೆ ಆ ಧೂಳು ಕಾಣಿಸದಾಗಲೂ ದುಃಖಿತನಾಗಿ ನೆಲದ ಮೇಲೆ ಬಿದ್ದನು. ತಕ್ಷಣ ಕೌಸಲ್ಯೆಯು ರಾಜನ ಬಲತೋಳುಗಳನ್ನು, ಕೈಕೇಯಿಯು ರಾಜನ ಎಡತೋಳುಗಳನ್ನು ಹಿಡಿದುಕೊಂಡರು. ತನ್ನ ಎಡಗಡೆ ನಿಂತಿದ್ದ ಕೈಕೇಯಿಯನ್ನ ನೋಡಿ ರಾಜನು, ದುಷ್ಟ ಬುದ್ಧಿಯವಳೇ, ನನ್ನನ್ನ ಮುಟ್ಟಬೇಡ, ನಿನ್ನನ್ನು ನೋಡಲು ನನಗೆ ಇಷ್ಟವಿಲ್ಲ. ಇಂದಿನಿಂದ ನಾನು ನಿನಗೆ ಗಂಡನೂ ಅಲ್ಲ, ನೀನು ನನಗೆ ಹೆಂಡತಿಯೂ ಅಲ್ಲ. ಅಗ್ನಿಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದಿದ್ದರೂ ಆ ಸಂಬಂಧವನ್ನು ಈಗ ಬಿಟ್ಟು ಬಿಡುವೆನು. ನನಗೆ ಯಾವುದಾದರೂ ಮೇಲೆಯೂ ಆಸೆ ಇಲ್ಲ. ಈ ರಾಜ್ಯವನ್ನ ಪಡೆದು ಭರತನು ಸಂತುಷ್ಟನಾದರೆ ಅವನು ಮುಂದೆ ನನಗೆ ಶ್ರಾದ್ದ ತರ್ಪಣವನ್ನ ಮಾಡಬೇಕಾಗಿಲ್ಲ ಎಂದನು. ನಂತರ ಕೌಸಲ್ಯೆಯು ಧೂಳಿನಿಂದ ಮಲಿನವಾದ ದೇಹವುಳ್ಳ ರಾಜನನ್ನ ಮೇಲೆತ್ತಿ ತನ್ನ ಅಂತಃಪುರಕ್ಕೆ ಕರೆದೊಯ್ದಳು. ದಶರಥ ರಾಜನು ತಿಳಿದು ತಿಳಿದು ಬೆಂಕಿಯನ್ನ ಮುಟ್ಟಿ ಕೈ ಸುಟ್ಟಿಕೊಂಡು ನೋವು ಅನುಭವಿಸುವಂತೆ ಶ್ರೀರಾಮನನ್ನ ಕಾಡಿಗೆ ಕಳುಹಿಸಿದಕ್ಕಾಗಿ ಸಂಕಟಪಟ್ಟನು. ಮಗನನ್ನ ಜ್ಞಾಪಿಸಿಕೊಂಡು ತನ್ನ ಮಗನು ಈ ವೇಳೆಗೆ ಅಯೋಧ್ಯ ಗಡಿಯನ್ನ ದಾಟಬಹುದು ಎಂದುಕೊಂಡು ಮನಸ್ಸಿನಲ್ಲಿಯೇ ಸುಕುಮಾರನಾದ ಯಾವ ನನ್ನ ಮಗನು ಅರಮನೆಯಲ್ಲಿ ಮೈಗೆ ಚಂದನ ಪೋಸಿಸಿಕೊಂಡು ಬೀಸಣಿಗೆ ಚಾಮರ ಹಿಡಿದು ಶ್ರೇಷ್ಠ ಸ್ತ್ರೀಯರಿಂದ ಸೇವಿಸಲ್ಪಟ್ಟು ಹಂಸ ತೂಲಿಕ ತಲ್ಪದಲ್ಲಿ ಮಲಗುತ್ತಿದ್ದ ಅವನು ಇಂದು ಕಲ್ಲನ್ನು ತಲೆಗೆ ದಿಂಬಾಗಿಟ್ಟುಕೊಂಡು ನೆಲದ ಮೇಲೆ ಧೂಳಿನಲ್ಲಿ ಮಲಗಬೇಕಾಯಿತೆ. ಸುಕುಮಾರಿಯಾದ ಸೀತೆಯು ಮುಳ್ಳಿನ ನೆಲದ ಮೇಲೆ ನಡೆಯುವಂತಾಯಿತು. ಅರಣ್ಯದ ಮೃಗಗಳನ್ನು ಅವಳು ಭಯಪಡುವಳು. ಇದನ್ನೆಲ್ಲ ನಾನು ಹೇಗೆ ಸಹಿಸಲಿ? ಕೈಕೇಯಿ, ನಿನ್ನ ಆಸೆಯು ತೀರಿತಲ್ಲವೇ? ರಾಮನನ್ನ ಬಿಟ್ಟು ನಾನು ಬಹುಕಾಲ ಜೀವಿಸಲಾರೆನು. ವಿಧವೆಯಾಗಿ ನೀನು ಈ ರಾಜ್ಯವನ್ನ ಆಳು ಎಂದು ಸಂಕಟಪಡುತ್ತಾ ಅರಮನೆಯನ್ನ ಪ್ರವೇಶಿಸಿದನು. ಅಯೋಧ್ಯ ಪಟ್ಟಣವು ದುಃಖ ಪೀಡಿತರಾದ ಜನರಿಂದ ತುಂಬಿತ್ತು. ಈ ಸ್ಥಿತಿಯಲ್ಲಿ ದಶರಥ ರಾಜನು ಸೀತಾ ರಾಮ ಲಕ್ಷ್ಮಣರಿಂದ ರಹಿತನಾಗಿದ್ದ ಅರಮನೆಯನ್ನ ಪ್ರವೇಶಿಸಿದನು. ರಾಜನ ಕೋರಿಕೆಯಂತೆ ಅರಮನೆಯ ದ್ವಾರಪಾಲಕರು ಅವನನ್ನ ಕೌಸಲ್ಯ ಅಂತಃಪುರದಲ್ಲಿ ಬಿಟ್ಟರು. ಕೌಸಲ್ಯೆಯ ಅಂತಃಪುರವು ಚಂದ್ರನಿಲ್ಲದ ಆಕಾಶದಂತೆ ಕಂಡಿತು. ಇದನ್ನೆಲ್ಲ ನೆನೆಸಿಕೊಂಡು ದಶರಥ ರಾಜನು ಚಿಂತಾಮಗ್ನನಾಗುತ್ತಾನೆ. ಅವನ ಮುಂದಿನ ಸ್ಥಿತಿಯು ಹೇಗಿತ್ತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.